ಆತ್ಮೀಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರೇ, ನಿವೃತ್ತಿ ನೌಕರರೇ ಮತ್ತು ಪಿಂಚಣಿದಾರರೇ, ಇಂದಿನ ಈ ಒಂದು ವಿಡಿಯೋದಲ್ಲಿ ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಸರ್ಕಾರಿ ನೌಕರರ ವೇತನ ಹೆಚ್ಚಳ ಕೊನೆಗೂ ಹೊರಬಿತ್ತು ಸರ್ಕಾರದ ಅಧಿಸೂಚನೆ. ಡಿ ಎ ಅರಿಯರ್ಸ್ ಬಗ್ಗೆ ಕೂಡ ಸಿಹಿ ಸುದ್ದಿ. ಹದಿನೆಂಟು ತಿಂಗಳ ಡಿ ಎ ಅರಿಯರ್ಸ್ ಬಗ್ಗೆ ಬಹಳಷ್ಟು ವೀಕ್ಷಕರು ಕೇಳ್ತಾ ಇದ್ದರು. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಅದರ ಕುರಿತು ಒಂದು ಪ್ರಮುಖ ಬಿಗ್ ಅಪ್ಡೇಟನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಶೇರ್ ಮಾಡಿ. ವೀಕ್ಷಕರೇ, ಏನಿದೆ ಮಾಹಿತಿ ಅಂತ ಡೀಟೇಲ್ ಆಗಿ ನೋಡ್ತಾ ಬರೋಣ. A I C P I ಸೂಚ್ಯಾಂಕ ಸಂಖ್ಯೆಗಳ ಆಧಾರದ ಮೇಲೆ ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನೌಕರರು ಮೂರು ಪ್ರತಿಶತ ತುಟ್ಟಿ ಭತ್ಯೆ ಹೆಚ್ಚಳವನ್ನು ಪಡೆಯಲಿದ್ದಾರೆ ಎನ್ನಲಾಗಿದೆ. June A I C P I ಸೂಚ್ಯಾಂಕ ಒನ್ ಪಾಯಿಂಟ್ ಫೈವ್ ಅಂಕಗಳ ಏರಿಕೆ ಕಂಡಿದೆ. ಮೇ ತಿಂಗಳಲ್ಲಿ ಒನ್ ತರ್ಟಿ ನೈನ್ ಪಾಯಿಂಟ್ ನೈನ್ರಿಂದ ಒನ್ ಫಾರ್ಟಿ ಒನ್ ಪಾಯಿಂಟ್ ಫೋರಕ್ಕೆ ಏರಿದೆ. ಹಾಗಾಗಿ ತುಟ್ಟಿ ಭತ್ಯೆ ಐವತ್ತ್ಮೂರು ಪಾಯಿಂಟ್ ಮೂರು ಆರಕ್ಕೆ ಏರಿಕೆಯಾಗಲಿದೆ ಅನ್ನೋದರ ಬಗ್ಗೆ ಮಾಹಿತಿ ಬಂದಿರುತ್ತೆ. ಕೇಂದ್ರ ನೌಕರರ ತುಟ್ಟಿ ಭತ್ಯೆ ಹೆಚ್ಚಳವನ್ನು ಸೆಪ್ಟೆಂಬರ್ ಅಂತ್ಯದಲ್ಲಿ ಪ್ರಕಟಿಸಲು ನಿರ್ಧರಿಸಲಾಗಿದೆ. ಜುಲೈ ಎರಡು ಸಾವಿರದ ಇಪ್ಪತ್ತನೇ ಇಪ್ಪತ್ತ್ನಾಲ್ಕರಿಂದಲೇ ಈ ಹೆಚ್ಚಳ ಅನ್ವಯವಾಗಲಿದೆ. ಈ ಹೆಚ್ಚಳದ ನಂತರ ಶೇಕಡ ಐವತ್ತ್ಮೂರರಷ್ಟು ತುಟ್ಟಿ ಭತ್ಯೆಯನ್ನು ಏಳನೇ ವೇತನ ಆಯೋಗದ ಅಡಿಯಲ್ಲಿ ಕೇಂದ್ರ ನೌಕರರು ಮತ್ತು ಪಿಂಚಣಿದಾರರಿಗೆ ನೀಡಲಾಗುತ್ತದೆ. ಮೂಲಗಳ ಪ್ರಕಾರ ಸೆಪ್ಟೆಂಬರ್ ಇಪ್ಪತ್ತೈದರಂದು ನಡೆಯಲಿರುವ ಸಚಿವ ಸಂಪುಟ ಸಭೆಯಲ್ಲಿ ತುಟ್ಟಿ ಭತ್ಯೆ ಹೆಚ್ಚಳದ ಘೋಷಣೆಯಾಗಲಿದೆ. ಇದನ್ನು ಕಾರ್ಯಸೂಚಿಯಲ್ಲಿ ಸೇರಿಸಲಾಗಿದೆ. ಅಂದರೆ ಇನ್ನು ಔಪಚಾರಿಕ ಘೋಷಣೆ ಮಾತ್ರ ಬಾಕಿ ಇದೆ ಅಂತ ಹೇಳ್ತಾ ಇದ್ದಾರೆ. ಮೂಲಗಳ ಪ್ರಕಾರ ತುಟ್ಟಿ ಭತ್ಯೆ ಸೆಪ್ಟೆಂಬರ್ ಅಂತ್ಯದಲ್ಲಿ ಘೋಷಣೆಯಾಗಲಿದೆ. ಆದರೆ ಅಕ್ಟೋಬರ್ ತಿಂಗಳ ವೇತನದೊಂದಿಗೆ ಬಾಕಿ ಡಿ ಎ ಕೂಡ ಪಾವತಿಯಾಗಲಿದೆ. ಅಂದರೆ ನೌಕರರ ಮತ್ತು ಪಿಂಚಣಿದಾರರ ಮೂರು ತಿಂಗಳ ಬಾಕಿ ತುಟ್ಟಿ ಭತ್ಯೆ ಅಥವಾ ಅರಿಯರ್ಸ್ ಪಡೆಯುತ್ತಾರೆ ಅನ್ನೋದರ ಬಗ್ಗೆ ಮಾಹಿತಿ. ಇದೇ ಥರ ಮಾಹಿತಿ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಸಿಹಿ ಸುದ್ದಿ ಇದ್ದರೆ ಸ್ಟೇಟ್ ಗೌರ್ಮೆಂಟ್ ಎಂಪ್ಲಾಯೀಸ್ಗೂ ಕೂಡ ಬಂದೇ ಬರುತ್ತೆ ಡಿ ಎ ಇನ್ಕ್ರಿಮೆಂಟ್ ಕುರಿತು ಮಾಹಿತಿ. ಇದೇ ಥರ ಇನ್ಫಾರ್ಮೇಷನ್ಗೋಸ್ಕರ like, share and subscribe. Thank you.